ರಾಜ್ಯಕ್ಕೆ ಸಿಎಂ ಸಿದ್ದರಾಮಯ್ಯ ಅನಿವಾರ್ಯ. ಬಹುತೇಕ ಕಾಂಗ್ರೆಸ್ ಶಾಸಕರ ಅಭಿಪ್ರಾಯ ಕೂಡ ಇದೇ ಆಗಿದೆ. ತುಂಬಾ ಜನ ಶಾಸಕರು ಹೇಳ್ತಿರೋದೇನು ಅಂದ್ರೆ ರಾಜ್ಯಕ್ಕೆ ಸಿದ್ದರಾಮಯ್ಯನವರೇ ಅನಿವಾರ್ಯವಾಗಿದ್ದಾರೆ, ಸಚಿವರು ಇದೇ ಮಾತನ್ನು ಹೇಳ್ತಾ ಇದ್ದಾರೆ ಅಂತ ಹೇಳಿ ಮೈಸೂರಲ್ಲಿ MLC doctor Yathindra Siddaramaiah ಹೇಳಿಕೆಯನ್ನು ಕೊಟ್ಟಿದ್ದಾರೆ. ರಾಜಣ್ಣ ಹೇಳಿಕೆ, ರಾಜಣ್ಣ ಅವರು ಏನು ಮಾತಾಡಿದ್ದಾರೋ ಅದು ಸರಿಯಾಗಿಯೇ ಇದೆ, ಏನು ತಪ್ಪಿಲ್ಲ ಅದರಲ್ಲಿ ಅಂತ ಹೇಳಿ ಸಮ್ಮತಿಯನ್ನು ಕೂಡ ಯತೀಂದ್ರ ಸಿದ್ದರಾಮಯ್ಯನವರು ಕೊಡ್ತಾ ಇದ್ದಾರೆ. ಪಕ್ಷದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಸಂಬಂಧವಾಗಿ ಚರ್ಚೆನೇ ನಡೆದಿಲ್ಲ, ಮುಖ್ಯಮಂತ್ರಿಯನ್ನ ಚೇಂಜ್ ಮಾಡಬೇಕು ಎನ್ನುವ ಚರ್ಚೆನೇ ಪಾರ್ಟಿ ಲೆವೆಲಲ್ಲಿ ಆಗೇ ಇಲ್ಲ. ಬದಲಾವಣೆ ವಿಚಾರ ನನಗಾಗಲಿ ತಂದೆಯವ್ರಿಗಾಗಲಿ ಗೊತ್ತೂ ಇಲ್ಲ ನಮಗದ್ರ ಬಗ್ಗೆ. ಯಾರೇ CM ಆಗಬೇಕಾದ್ರೂ ಕೂಡ ಹೈಕಮಾಂಡ್ ಒಪ್ಪಿಗೆ ಬೇಕು, ಸಿದ್ದರಾಮಯ್ಯನವರೇ ಮುಂದುವರಿಯಬೇಕಾದರೂ ಕೂಡ ಹೈಕಮಾಂಡ್ನ ಒಪ್ಪಿಗೆ ಅನಿವಾರ್ಯವಾಗಿರುತ್ತೆ. ಇದೇ ಮಾತನ್ನ ತಂದೆಯವರು ಹೇಳಿರೋದು ಅಂತ ಹೇಳಿ Yathindra Siddaramaiah ಮಾತಾಡಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಸುಮಾರು ಜನ, ಸಾಕಷ್ಟು ಜನ CM ಆಗಬೇಕು ಅಂತ ಆಕಾಂಕ್ಷಿಗಳಿದ್ದಾರೆ. ಅವರೆಲ್ಲರಿಗೂ ಕೂಡ CM ಆಗಬೇಕು ಅಂತ ಒಂದು ಆತರನೂ ಇದೆ, ಆಕಾಂಕ್ಷೆ ಕೂಡ ಇದೆ ಅವ್ರಿಗೆ. ಅದನ್ನು ನಾವು ತಪ್ಪು ಅಂತ ಕರೆಯೋಕ್ಕಾಗತ್ತಾ? ತಪ್ಪು ಅಂತ ಕರೆಯೋಕ್ಕಾಗಲ್ಲ ಅಂತೇಳಿ ಯತೀಂದ್ರ ಮಾತಾಡಿದ್ದಾರೆ.
ನನಗೆ ಗೊತ್ತಿರೋ ಹಾಗೆ ಪಕ್ಷದಲ್ಲಂತೂ ಸಿಎಂ ಬದಲಾವಣೆ ಬಗ್ಗೆ ಚರ್ಚೆ ಮಾಡಿಲ್ಲ, ಅಥವಾ ನಮ್ಮ ತಂದೆಯವ್ರಿಗಾಗ್ಲಿ ಅಥವಾ ಬೇರೆ ಲೀಡರ್ಗಳಿಗಾಗ್ಲಿ ಸೂಚನೆ ಕೊಟ್ಟಿಲ್ಲ, ನನ್ಗೆ ಗೊತ್ತಿರೋ ಮಾಹಿತಿ ಪ್ರಕಾರ. ಸೊ ಹಾಗಾಗಿ ಸದ್ಯದಲ್ಲಿ ಸಿಎಂ ಬದಲಾವಣೆ ಆಗಲ್ಲ ಅನ್ನೋದು ನನ್ನ ನಂಬಿಕೆ. ಸೊ ಅದನ್ನೇ ನನಗೆ ಗೊತ್ತಿರೋ ವಿಚಾರ ಅಷ್ಟೇ ನಾನು ನಿಮ್ಗೆ ಹೇಳಿದೆ. ಅಫ್ಕೋರ್ಸ್ ಅದು ಬಹಳಷ್ಟು ಕಾಂಗ್ರೆಸ್ ಪಕ್ಷದ ನಾಯಕರು ಮತ್ತೆ MLAಗಳ ಅಭಿಪ್ರಾಯ ಆಗಿದೆ, ಅದನ್ನೇ ನಾನು ಕೂಡ ರೀಟ್ರೇಟ್ ಮಾಡ್ತೀನಿ. ಈಗ ನಾನು ಈಗಾಗಲೇ ಹೇಳಿದಾಗೆ ಕಾಂಗ್ರೆಸ್ ಪಕ್ಷದಲ್ಲಿ ಬಹಳಷ್ಟು ಜನ ಅರ್ಹ ವ್ಯಕ್ತಿಗಳಿದ್ದಾರೆ ಸಿಎಂ ಆಗುವಂತವ್ರು. ಸೊ ಖಂಡಿತ ಅವರು ಕೂಡ ಕ್ಲೇಮ್ ಮಾಡೇ ಮಾಡ್ತಾರೆ. ಅದು.